ಕರ್ನಾಟಕ ಪಾಸ್ಟ್ ನ್ಯೂಸ್ ರಾಯಭಾಗ ಮತ್ತೆ ಮನ್ನಲಿಗೆ ಬಂದ ಜೈನ ನಿಗಮ ಮಂಡಳಿ ವಿಚಾರ ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಎರಡು ಬಣಗಳಾಗಿವೆ ಜೈನ ನಿಗಮ ಮಂಡಳಿಯನ್ನ ಸಿದ್ದರಾಮಯ್ಯ ಮಾಡಿದ್ರೆ ಕ್ರೆಡಿಟ್ ಅವರಿಗೆ ಹೋಗುತ್ತೆ ಅಂತ ಡಿಕೆಸಿ ಡಿಕೆಸಿ ಜೈನ ನಿಗಮ ಮಂಡಳಿ ಮಾಡಿದ್ರೆ ಡಿಕೆಸಿಗೆ ಕ್ರೆಡಿಟ್ ಹೋಗುತ್ತೆ ಅಂತ ಸಿದ್ದರಾಮಯ್ಯ ಹೀಗಾಗಿ ಜೈನ ಧರ್ಮದ ಮೇಲೆ ಇಬ್ಬರೂ ಅನ್ಯಾಯ ಮಾಡುತ್ತಿದ್ದಾರೆ ಮಾಜಿ ಶಾಸಕ ಸಂಜಯ್ ಪಾಟೀಲ ಗಂಭೀರ ಆರೋಪ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಶಿರಗೂರು ಗ್ರಾಮದಲ್ಲಿ ಸಂಜಯ್ ಪಾಟೀಲ ಪ್ರತಿಕ್ರಿಯೆ ಅಲ್ಪಸಂಖ್ಯಾತರಲ್ಲಿ ಹಲವಾರು ಧರ್ಮಗಳಿವೆ ಅವರನ್ನ ತೆಲೆ ಮೇಲೆ ಕುರಿಸಿಕೊಂಡು ಕುಣಿತಿದ್ದಾರೆ ಆದರೆ ಜೈನ ಧರ್ಮೀಯರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಜೈನ ನಿಗಮ ಮಂಡಳಿ ಬಹುತೇಕ ಬಿಜೆಪಿ ಸರ್ಕಾರ ಬಂದ ಮೇಲೆ ಮಾಡುವ ಅವಕಾಶ ಸಿಗುತ್ತಾ ಎನ್ನುವುದು ನಮ್ಮ ಭಾವನೆ ನೋಡೋಣ ಎಲ್ಲರೂ ಸಮಾನರು ಎನ್ನುತ್ತೀರು ಆದರೆ ಜೈನರಿಗೆ ಮಲತಾಯಿ ಧೋರಣೆ ಏಕೆ ಎಂದು ಸರ್ಕಾರಕ್ಕೆ ಸಂಜಯ್ ಪಾಟೀಲ ಪ್ರಶ್ನೆ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತು ನೀಡಿದ್ದು ಜೈನ ಧರ್ಮ ವಿಚಾರ ಆದರೆ ಏನ್ಮಾಡೋದು ಕಾಂಗ್ರೆಸ್ನವರಿಗೆ ನಿನ್ನೆ ಹೇಳಿದ್ದು ನೆನ್ಪಿರಲ್ಲ ಇನ್ನ ಇವತ್ತಿಂದ ಏನು ನೆನ್ಪ ಇರುತ್ತೆ ಎಂದು ಲೇವಡಿ ವರವಿ ಸಿದ್ದರಾಮ್ ಗೌಡ ಪಾಟೀಲ್ ಕರ್ನಾಟಕ ಪಾಸ್ಟ್ ನ್ಯೂಸ್ ರಾಯಭಾಗ ಡಿಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಎರಡು ಬನ ಆಗಿದವು ಸಿದ್ದರಾಮಯ್ಯ ಮಾಡ್ರ ಡಿ ಕೆ ಶಿವಕುಮಾರ್ ಅನಿಸ್ತತಿ ಅವ್ರಿಗೆ ಕ್ರೆಡಿಟ್ ಡಿ ಕೆ ಮಾಡ್ರ ಸಿದ್ದರಾಮಯ್ಯ ಅವ್ರಿಗೆ ಅನಿಸ್ತತಿ ಅವ್ನಿಗೆ ಕ್ರೆಡಿಟ್ ಅಂತ ಯಾರಿಗ ಕ್ರೆಡಿಟ್ ಕೊಡೋನ್ ತಿಳ್ಕೊಂಡ ಜೈನ ಸಮಾಜ ಮೇಲೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ಇದು ಒಂದು ನಾವು ಜೋಡಿಸ್ತಾರೆ ಮತ್ ಮೈನಾರಿಟಿ ದಲ್ಲಿ ಬರುವಂತ ಜೈನ್ರ ಮುಸಲ್ಮಾನ್ರ ಪಾರ್ಸಿ ಕ್ರಿಶ್ಚಿಯನ್ ಅವ್ರ ಅದ್ರಾಗ ಬರೀ ಜೈನ್ರ ಮೇಲೆ ಯಾಕೆ ಈ ತರ ಮಾಡ್ತಾ ಇದಾರೆ ನಮ್ಗೆ ಮತ್ತೊಂದು ಸಮಾಜಿಗೆ ಈ ತರ ಮಾಡಾಕ್ ಸಾಧ್ಯ ಇಲ್ಲ ಅವ್ರಿಗೆ ತಲೆ ಮೇಲೆ ತಗೊಂಡ್ ಕುಣಿತಾರೆ अजून जैन रभाल शक्तीनं संख्येले कडमी माते अहिंसावादी। ನಾವ್ ಮಾಡೋದಿಲ್ಲ ಅಂತ ತಿಳ್ಕೊಂಡು ಗ್ರಾಂಟೆಡ್ ತಗೊಂಡಿದ್ದಾರೆ ಅದಕ್ಕೆ ಅನ್ಯಾಯ ಮಾಡ್ತಾ ನಮ್ಮ ಭಾವನೆ ಸರ್ ಸುಮಾರು ಎರಡು ಬಾರಿ ಸಮಾವೇಶ ಮಾಡಿದ್ರು ಮೈಂಡ್ ಬೆಳಗಾವದಲ್ಲಿ ಇಲ್ಲಿ ಐನಾಪುರದಲ್ಲಿ ಆಯಿತು ಆ ಸಂದರ್ಭದಲ್ಲಿ ರಾಜ್ಯಪಾಲರು ಬಂದಿದ್ರು ಅಲ್ಲಿ ಡಿ ಕೆ ಶಿವಕುಮಾರ್ ಬಂದಿದ್ರು ಅತಿ ಶೀಘ್ರವಾಗಿ ಎರಡು ಮೂರು ತಿಂಗಳಲ್ಲಿ ನಾವು ಒಂದು ನಿಗಮ ಮಾಡ್ತೀವಿ ಅಂತಂದಿದ್ರು ಆದ್ರೆ ಒಂದು ವರ್ಷ ಆಯ್ತು ಏನಾದ್ರೆ ಸುಳ್ಳು ಮಾತಾಡೋದಕ್ಕೆ ಜಿ ಟಿ ಇಲ್ಲ ಇನ್ಕಮ್ ಟ್ಯಾಕ್ಸ್ ಇಲ್ಲ ಸುಳ್ಳು ಮಾತಾಡ್ತಾ ಅಷ್ಟೇ ಅದು ಬಹುಶಃ ಬಿಜೆಪಿ ಸರ್ಕಾರ ಬಂದ ಮೇಲೆ ಮಾಡೋಂತ ಅವಕಾಶ ನಮಗೆ ಸಿಗ್ತಿತ್ತು ಅಂತ ನಮ್ಮ ಭಾವನೆ ನೋಡೋಣ ಆದ್ರೆ ಇದಾಗಬೇಕು ಬೇಗ ಆಗಬೇಕು ಇಲ್ಲಿ ಯಾವುದೂ ಸರ್ಕಾರ ಅಂತ ನಂಬಿಲ್ಲ ಜೈನ ಸಮಾಜ ಅಲ್ಪಸಂಖ್ಯಾತ ಇರೋ ಕಾರಣದಿಂದ ಮತ್ತು ಅವ್ರದ್ದು ದೇಶಗ ಸಮಾಜಕ್ಕೆ ದೊಡ್ಡ ಕೊಡುಗೆ ಇದೆ ಅವ್ರ ಮೇಲೆ ಅನ್ಯಾಯ ಮಾಡಬಾರ್ದು ಯಾವ್ದು ಕಾಸಿ ಸರ್ಕಾರಲಿ ಕಾಂಗ್ರೆಸ್ ಇರ್ಲಿ ಬಿಜೆಪಿ ಎಲ್ಲಾ ಮೈನಾರಿಟಿ ಸಮಾಜ ನೀವು ಒಂದು ಒಳ್ಳೆ ದೃಷ್ಟಿಯಿಂದ ನೋಡ್ಲಿಕ್ಕ ಜೈನರ ಬಗ್ಗೆ ಈ ತರ ಬರ್ತಾ ಇದ್ದೋಣ ಯಾಕೆ ಅಂತ ನಮಗ ಕಾಂಗ್ರೆಸ್ ಪಕ್ಷಕ್ಕೂ ನಿಮ್ ಕೊಡುಗೆ ಐತ್ರಿ ಜೈನ್ ಸಮುದಾಯದ ಅವ್ರದ್ದು ಸಿಂಬಾಲ್ ಏನ್ ಹಸ್ತೈತಿಲ್ಲ ಅದ್ರ ಜೈನ್ ಮುಲಿಗಳು ಒಬ್ಬರು ಅವ್ರಿಗೆ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಅವ್ರು ನೋಡ್ರಿ ಅವ್ರಿಗೆ ನಿನ್ನಿಂದ ನೆನಪಿಲ್ಲ ಇವತ್ತಿನ ಏನ್ ನೆನಪಿಡ್ತಾರೆ ರಾಧಾ ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ ಇದ್ದಾಗ ಜೈನ್ ಸಮಾಜ ಬಗ್ಗೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಪ್ರೀತಿ ಇತ್ತು ಆದ್ರೆ ಈಗ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಆಗಲಿ ಖರ್ಗೆ ಅವ್ರಿಗಾಗ್ಲಿ ಅದ್ರ ಬಗ್ಗೆ ಚಿಂತೆ ಇಲ್ಲ ಅದಕ್ಕೆ ಆ ಸಂದ್ ವಿಷಯ ಮೇಲೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಈ ಜೈನ್ ಸಮಾಜ ಎಲ್ಲರ ಜೊತೆ ಹೊಂದ್ಕೊಂಡು ಅಂತ ಒಂದು ಸಮಾಜ ಯಾರ ಮೇಲೂ ಅವ್ರ ಅಂದ್ರ ಕೆಟ್ಟ ಭಾವನೆದಿಂದ ವಿಚಾರ ಮಾಡೋದಿಲ್ಲ ಆ ಶಕ್ತಿನೂ ಇಲ್ಲ ನಾವು ಸಂಖ್ಯೆಯಲ್ಲಿ ಕಡಿಮೆ ಇದೀವ ಅಂತ ತಿಳ್ಕೊಂಡು ಒಂದು ಒಳ್ಳೆ ದಾವಿಶಾ ಧರ್ಮದ ಪಾಲನೆ ಮಾಡುವಂತ ಸಮಾಜ ಅಂತ ಜೈನ್ ಸಮಾಜ ನೋಡ್ತಾರು ಆದ್ರೆ ಕಾಂಗ್ರೆಸ್ ಅವ್ರು ಮರ್ತು ಬಿಟ್ಟಿದ್ದಾರೆ ಅಷ್ಟೇ